ಅಯ್ಯೋ ಬಿಟ್ಬಿಡಮಿ, ಅಯ್ಯೋ ಯಾಕಮ್ಮಿ ಯಾಕಮ್ಮಿ ಹಿಂಗೆ ಶಿಕ್ಷೆ ಕೊಡ್ತಾ ಇದ್ದೀನಿ ನನಗೆ? ಅಯ್ಯೋ ದೇವ್ರೇ.
ಬಿಡ್ತಾರೆ ಬಿಡ್ತಾರೆ ನಿನಗೆ. ನಿನ್ನ ಮಕ್ ಬೆಂಕಿ ಕಾಯ್ ಏನ್ಲ ಅದು? ಆ ಓನರ ಮನ್ಕೂಟ ಏನು ನಿನ್ನ ನವರಂಗಿ ಆಟ, ನಿನ್ನ ನವರಂಗಿ ಆಟ ಆತ ನವರಂಗಿ ಆಟವೇ? ಓಹೋ, ಏನು ಅನ್ಕೊಬಿಟ್ಟಿದ್ದಾನ ಕಾಣೆ. ಏನು ಒದ್ದಾದ್ರೆ ಹೆಂಗೆ ಹೋಯ್ತೀನಿ ಗೊತ್ತಿಲ್ಲ. ಲೋಪ ನನ್ನ ಮಗನೇ, ಕುಡಿದ ಕುಡಿದ ಮೆಣಸಿನ್ಕಾಯಿ ಹೊಗೆಯ ಸರಿಯಾಗ ಸರಿಯಾಗಿ ಇಷ್ಟೇ ಅಲ್ಲ, ಬರ್ಗುಡ ಬರ್ಗುಡ ಮಾಡ್ಬಿಡ್ತೀನಿ ಲೋಪ ನನ್ನ ಮಗನೇ. ಅಲ್ಲ ಚಂದುಳಿ ಎತ್ತಿ ಮನೇಲಿ ಮಡಿಕೊಂಡು ಆ ಓನರಮ್ಮನ ಸವಾಸ ಯಾಕೋ ಕಡೆ ಇವನ್ಗೆ, ಲೋಪ ನನ್ನ ಮಗನ್ಗೆ. ಅಲ್ಲ ನಿನ್ನೆ ಯಾವಾಗ ಬುದ್ಧಿ ಕಲ್ತಿದ್ರೆ ನೀನು ಕಟ್ಕೊಂಡು ಎತ್ತಿ ಬಿಟ್ಟು ನಾನು ನಿನ್ ಬಿಟ್ಕೊತಿದ್ಲ, ಈಗ ನನಗೂ ಕೈ ಕೊಟ್ಬಿಟ್ಟು ಇನ್ನೊಬ್ಳು ತಿನ್ಬಿಟ್ಟು ಹೋಗಿ ನಿಂತಿದ್ಯಾ? ಲೋಪ ನನ್ನ ಮಗನೇ, ಸರಿಯಾಗಿ ಗಾಳಿ ಗರ ತೆಗೆದು ಬಿಡ್ತೀನಿ ನಿನಗೆ. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಎಲ್ಲರ ಕುಟಾಡಕ್ ನಾನು ಕುಟಾಡಕ್ ಬಂದ್ರೆ ನೀನು ಯಾವ ಥರ ಗಾಳಿ ಬಿಡಿಸ್ತೀನಿ ಗೊತ್ತಾ ನಿನಗೆ? ಓ ಹೋಗೋಣಲ್ಲಿ ವಿಲ್ಲನ್ಗಿತ್ತಿ ಆಟ ಆಡಕ್ಕೆ.
ಅಯ್ಯೋ ಬುಡಮಿ, ನಿನ್ ಕಾಲ್ ಕಟ್ಕೊತೀನಿ ಬಿಟ್ಬಿಡಮಿ. ಅಯ್ಯೋ ಅಮ್ಮಯ್ಯ ಅಂತೀನಿ ಕಣಮಿ, ಬಿಟ್ಬಿಡಮಿ ಬಿಟ್ಬಿಡಮಿ.
ಏನ್ ಬಿಟ್ಟಾರು? ಕುಡಿಲ ಕುಡಿಲ ಮೆಣಸಿನ್ಕಾಯಿ ಹೊಗೆ ಕುಡಿದ್ರು ಸರಿ ಆಯ್ತು ನೀನು ಲೋಪ ನನ್ನ ಮಗನೇ, ಸರಿಯಾಗಿ ಗಾಳಿ ಗರವ ಅಂತ ತೆಗ್ದಾಕ್ಬಿಡ್ತೀನಿ ನಿನ್ಗೆ.
ಅಯ್ಯೋ ಬಿಟ್ಬಿಡಮಿ ಬಿಟ್ಬಿಡಮಿ, ನಿಂದ ಅಮ್ಮಯ್ಯ ಕಣಮಿ, ನಿನ್ ಕಾಲ್ ಕಟ್ಕೊತೀನಿ, ತಪ್ಪಾಯ್ತು ಕಣಮಿ, ಇನ್ನೊಂದ್ಸತಿ ಯಾರ ಸವಾಸಕ್ಕೂ ಆಯ್ಕಿಲ್ಲ ಕಣಮಿ.
ಬಿಡ್ತಾರೆ ಬಿಡ್ತಾರೆ ನಿನ್ಗೆ, ಬಿಡ್ತಾರೆ ನಿನ್ನ. ಮುಚ್ಕೊಂಡು ಕುಡಿಲ ಕುಡಿಲ ಮೆಣಸಿನ್ಕಾಯಿ ಹೊಗೆ. ಲೋಪ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಲೋಪರ್ ಗುರ್ಸಟಿ ಮಗನೇ, ಏನ್ಲ ನೀನು ಹೋಗೋನೆ ನಾವ್ರಂಗೆ ನಾವ್ರಂಗೆ ಆಟ ಆಡಕ್ಕೆ? ಲೋ ಲೋಪ ನನ್ನ ಮಗನೇ, ನೀನು ಎತ್ತಿ ಆಗಿರೋದಕ್ಕೆ ಬಿಟ್ಕೊಂಡು ಕೂತಾಳೆ ಇಲ್ಲಿ ಗಂಟ ನಿನ್ನ. ನಾನೇ ಆಗ್ಬಿಟ್ಟಿದ್ರೆ ಕೊಚ್ಚಾಕ್ಬಿಡೋಣ ನಿನ್ನ ಗೊತ್ತಾ? ಓ ಏನೋ ಗಂಡಿಕ್ಕಿಲ್ದ ಮನೆ ಆಗೋಯ್ತದೆ ಅನ್ಕೊಂಡು ನಾನು ಬಂದ್ರೆ ಏನು ಕರ್ಕ ಬಂದ್ರೆ ನಿನ್ನ ಜೊತೆಲಿ ಏನು ನಿನ್ನ ಆಟ ನಿಂದು? ಅಲ್ಲ ಎಲ್ಲರೇ ಮಗಳಿಗೆ ನೋಡಿದ್ರೆ ಗಂಡಿಲ್ಲ, ಅವ್ನಿಗೊಂದು ಗಂಡನ ವ್ಯವಸ್ಥೆ ಮಾಡೋದ, ಅವ್ನ ಮದುವೆ ಮಾಡೋದ ಅನ್ನೋದು ಜ್ಞಾನ ಇಲ್ಲ. ಇವ್ನು ಮದುವೆ ಆಗ್ಬೇಕು ಇವನು. ಜವಾಬ್ದಾರಿ ಇದಲ್ಲ ನಿನ್ಗೆ, ಜವಾಬ್ದಾರಿ ಇದೆ ನಿನ್ಗೆ. ಜವಾಬ್ದಾರಿ ನನ್ನ ಮಕ್ಳಾಗಿದ್ರೆ ನಿಮ್ಮಂಗ ಆಡ್ತಿದ್ದೀರ ಕಣ ಲೋಪ ನನ್ನ ಮಕ್ಳ. ಏನ್ಲ ಏನಂಗ್ ನೋಡಿ ಗಿರ್ಚದಲ್ಲ ನನ್ನ ಮಗನ, ನೀನು ನ್ಯಾಯವಾಗಿ ಬುದ್ಧಿ ಕಲಿಬೇಕು ಈ ಪೆಟಾರಿಯ. ಇಲ್ಲ ಅಂದ್ರೆ ನಿನ್ಗೆ ಸರಿಯಾಗಿ ಗಾಳಿ ಗರವ ಅಂತ ತೆಗ್ದಾಕ್ಬಿಡ್ತೀನಿ ಕಿತ್ತೋದ್ ನನ್ನ ಮಗನೇ. ಏನ್ ಅನ್ಕೊಬಿಟ್ಟಿದೀಯೇ? ಮನೇಲಿ ವಯಸ್ಸು ಬಂದಿರೋ ಮಗಳು ಮಡಿಕೊಂಡು ಇವ್ನಿಗೆ ಎಲ್ಲ ಬೇಕು ಇವನ್ಗೆ.
ಬಿಟ್ಬಿಡಮಿ ಬಿಟ್ಬಿಡು, ತಪ್ಪಾಯ್ತು ಬಿಟ್ಬಿಡು, ಇನ್ನೊಂದ್ಸತಿ ಯಾರ ಸವಾಸಕ್ಕೂ ಹೋಯ್ಕಿಲ್ಲ. ಅಲ್ಲ ಕಣಮಿ, ನಾನು ಎತ್ತಿ ಒಂದ್ ದಿವಸ ಒಂದ್ ದಿವಸ ಹಿಂಗೆ ಕಿರ್ಕುಳ ಕೊಟ್ಟಿದ್ದಿಲ್ಲ ನನಗೆ. ನಾನು ಹೊಡಿಲಿ ಬಡಿಲಿ ಏನು ಮಾಡಿದ್ರು ಒಂದ್ ದಿವಸ ಹಿಂತಿರಿಕ ಒಂದು ಮಾತಾಡಿತ್ತಿಲ್ಲ. ನೀನೇ ನಮ್ಮಿ ಹಿಂಗೆಲ್ಲ ಮಾತಾಡ್ತೀಯ ನೀನು ಬಾಯಿಗೆ ಬಂದಂಗೆಯಾ? ಹಾ ಏನ್ ಹಿಂಗ್ ಮಾತಾಡಿಯ ನೀನು? ಒಡೆಯೋದು ಬಡಿಯೋದು ಮೆಣಸಿನ್ಕಾಯಿ ಹೊಗೆ ಹಾಕೋದು ಏನ್ ಅನ್ಕೊಂಡ್ಬಿಟ್ಟಿದಿ ನೀನು? ಓ ಪರವಾಗಿಲ್ಲ, ನೀನುವೇ ಸುಮಾರಾಗೆ ಐತೆ ನೀನು.
ಅಂಕಲ ಅದಕ್ಕೆ ನೀನು ಎತ್ತಿ ಬಿಟ್ಕೊಂಡಿದ್ಕೆ ನಾನು ಕುಟ್ಟು ಓಡ್ ಬಂದಿದ್ದು. ನಾನು ಹಂಗೆ ಕೂತ್ಕೊತೀನಿ ನಿನ್ನ ಆರ್ದಂಗೆ ಆಡ್ಕೊಂಡಿರುವಂತ ಬಿಟ್ಕೊಂಡು ಕೂತ್ಕೊತೀನಿ ಅನ್ಕೊಬಿಟ್ಟಿದ್ದೀಯ ನಿನ್ನ. ಕನ್ಸಲು ಅನ್ಕೋಬೇಡ. ಅವಳು ಅದ್ವಾಗ ಇಟ್ಕೊಂಡು ನೀನು ಯಾಕೆ ನಾನು ನಿನ್ ಬಿಟ್ಬತ್ತಿದ್ದೆ? ಹಂಗೆ ನಾನು ನಿನ್ನ ಅದಾಕ್ನಿಲ್ಲ ನಿನ್ನೊಬ್ರು ಕುಟ್ಟೋಯ್ತಿಯಪ್ಪ. ಈಗ ಆಲೆ ಹೋಗಕ್ಕೆ ರೆಡಿ ಆಗಿದೆಯೇ, ಹೋಗೇ ಬಿಡ್ತೀಯ ನೀನು? ನೀನು ಹೋದ್ರು ಹೋಗಪ್ಪ ಅನ್ಕೊಂಡು ನಿನ್ನ ನೋಡ್ತಾ ಕೂತ್ಕೋಬೇಕಾ ನಾನು? ನೋಡ್ತಾ ಕೂತ್ಕೋಬೇಕಲ್ಲ ಲೋಪ ನನ್ನ ಮಗನೇ, ಸರಿಯಾಗಿ ಗಾಳಿ ಬಿಡ್ಸ್ಬಿಡ್ತೀನಿ. ನ್ಯಾಯವಾಗಿ ಬುದ್ಧಿ ಕಲ್ತರ್ ಸರಿ ನೀನು. ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕಂದರು, ನಿನ್ನ ಯೋಗ್ಯತೆಗೆ ಬೆಂಕಿ ಕಂದರು ಬಂದಾನೆ ಅವತಾರ ಆಡಕ್ಕೆ ಅವತಾರವ. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ ನಾವು ಅವತಾರಗಳು ಆಡಕ್ಕೆ? ಅವತಾರಗಳ ಏನು ಬಿಟ್ಟು ಇಲ್ದೋದಂಗೆ ನಾಟಕ ಆಡ್ತಿದ್ದೆ ನನ್ನ. ಈಗ ಇನ್ನೊಬ್ರು ಪತ್ತೆ ಮಾಡ್ಕೊಳಕ್ ಹೋಗಿದೀಯಾ? ಎಷ್ಟು ಜನ ಬೇಕಲ್ಲ ನಿನಗೆ? ಹಾ
ಬೇಡ ನೋಡು, ಬಿಟ್ಬಿಡು ಬಿಟ್ಬಿಡು, ನಾನು ನಿನ್ ಕಾಲ್ ಕಟ್ಕೊತೀನಿ, ಬಿಟ್ಬಿಡಮಿ ನನ್ನ. ಯಾಕೆ ಹಿಂಗ್ ಹೊಟ್ಟೆ ಉರ್ಸಿಯೇ?
ಅಯ್ಯೋ ದೇವ್ರೇ, ಯಾಕವ ಹಿಂಗ್ ಶಿಕ್ಷೆ ಕೊಟ್ಟಳು? ಲೇ ನಿಂದ ಅಮ್ಮ ಬಿಟ್ಬಿಡ್ಲೆ ನನ್ನ. ಅಯ್ಯೋ ಅಪ್ಪ, ಅದೇಕಪ್ಪ ಅಲ್ಲಿಗೆ ಹೋಗಿದಿ? ಅಯ್ಯೋ ನಾನ್ ಬಂದಿದ್ದಾನ ಬೇಕು ಬೇಕು ಅಂತ ನಿಮ್ಮ ಅವ್ವನ ಯಾತಕೊಳಕನವ. ಓ ಯಾಕವ ಅಪ್ಪನ ಯಾಕೆ ನೇತಾಕಿದಿ?
ನ್ಯಾತಾಕ್ತಾನೆ ಹಂಗೆ ಬಿಡ್ಬೇಕು ನನ್ನ ಮಗನ, ಕಿತ್ತೋದ್ ನನ್ನ ಮಗನ. ಆ ಓನರ್ ಅಂಟಿಗೆ ಲೈನ್ ಹೊಡಿತಿದ್ದ ಕಣ್ಣೆ.
ಆ ಯಾಕಪ್ಪ? ಅಯ್ಯೋ ಮಗಳೇ, ನಿಮ್ಮ ಅವ್ವ ಸುಳ್ಳು ಹೇಳ್ತಾಳೆ ಕಣವ. ನಾನು ಯಾಕವಲ್ಲ ಈ ನೋಡೇನೆ. ಅವ ಅಮ್ಮ ಪಾಪ ಏನೋ ಕಷ್ಟ ಸುಖ ಹೇಳ್ಕತ್ತಿತ್ತು, ಅದನ್ನ ಮಾತು ಕೇಳ್ತಾ ಕುಂತಿದ್ದೆ ಕಣ್ ಮಗಳೇ. ಅಷ್ಟೊತ್ತು ಬಂದ್ಬಿಟ್ಟು ಇವಳು ಬಾಯಿಗೆ ಬಂದಂಗ ಮಾತಾಡ್ಬಿಟ್ಲು ಕಣವ. ಎತ್ತು ಮೇಳ್ಕ ಬಂದು ಹಿಂಗ್ ನೇತಾಕ್ಬಿಟ್ಟು ಮೆಣಸಿನ್ಕಾಯಿ ಹೊಗೆ ಹಾಕವಳೆ. ಅಯ್ಯೋ ಬಿಟ್ಬಿಡವ ಪಾಪ ತಗ ಅಪ್ಪ.
ಕುತ್ಕಮ್ಮಿ ಬಾಯಿ ಮುಚ್ಕೊಂಡು. ಹಿಂಗೇನು ಗೊತ್ತದು? ಹಂಗೆ ಸುಮ್ಮನೆ ಬಿಡಕ್ಕದ ಯಾವುದೇ ಕಾರಣಕ್ಕೂ ಇಲ್ಲ. ಈ ನನ್ನ ಮಗ ಹೊಗೆ ಕುಡ್ದು ಕುಡ್ದು ಸಾಯ್ಬೇಕು, ಅದೇ ಗತಿ ಮಾಡೋದು ನಾನು.
ಅಯ್ಯೋ ಬಿಟ್ಬಿಡಮಿ, ನಿಂದ ಅಮ್ಮ ಅಂತೀನಿ ಬಿಟ್ಬಿಡಮಿ, ತಪ್ಪಾಯ್ತು. ಇನ್ನೊಂದ್ಸತಿ ಯಾರ ಸುದ್ದಿಗೂ ಹೋಯ್ಕಿಲ್ಲ, ನಿನ್ನೆ ಎಲ್ಲ ಕೇಳ್ಕೊಂಡ್ ಬಿದ್ದಿರ್ತೀನಿ, ಬಿಟ್ಬಿಡಮಿ, ಸತ್ತೋಗ್ಬಿಡ್ತೀನಿ ನೋಡಿ ನಂಗೆ ಒಳಗಾದ್ರೆ.
ಸಾಯ್ಲ ಸಾಯಿ ಸಾಯಿ ಅಂತ ಹೇಳ್ತಾರೆ ನಾನುವೇ. ಸತ್ತೋಗು, ನೆಗದ್ ಬಿದ್ದೋಗು ಲೋಪ ನನ್ನ ಮಗ. ನಾನು ಹೇಳ್ದಂಗೆ ಕೇಳ್ದೋದ್ಮೇಲೆ ನೀನು ಇದ್ದೇನು ಪ್ರೇರಣ? ಸಾಯಿ ನೀನು, ಸಾಯಿ.
ಅಯ್ಯೋ ನಿಂದ ಅಮ್ಮ ಕಣಮಿ, ತಪ್ಪಾಯ್ತು ಬಿಟ್ಬಿಡಮಿ, ಇನ್ನೊಂದ್ಸತಿ ಯಾರ ಸಾವಾಸಕ್ಕೂ ಹೋಯ್ಕಿಲ್ಲ, ಬಿಟ್ಬಿಡಮಿ. ಅವ ಪಾಪ ಬಿಟ್ಬಿಡವತ್ತಾಗ ಅಪ್ಪನ ಬಿಟ್ಬಿಡು, ಯಾಕೆ ಹಿಂಗ್ ಶಿಕ್ಷೆ ಕೊಟ್ಟಿಯೇ? ಬುಡಪ್ಪ ಬಿಟ್ಬಿಡತ್ತಾಗೆ, ಅಪ್ಪ ತಗೆ ಅಳ್ತದೆ. ಇದೊಂದ್ಸತಿ ಬಿಟ್ಬಿಡು, ಇನ್ನೊಂದ್ಸತಿ ಏನಾರ ಆಡಿದ್ರೆ ಬೇಕಾರೆ ಹಿಡ್ಕೊಂಡು ಆಟ ಹಾಕುವಂತೆ.
ನೋಡ್ಲಾ ನೋಡು, ಮಗಳು ಯಾವ ಥರ ಬುದ್ಧಿ ಕಲ್ತಿದ್ದಾಳು ಅಂತ ಅಲ್ಲೇ ಅರ್ಥ ಮಾಡ್ಕೋ. ಅಲ್ಲ, ಎದೆ ಮಟ್ಟ ಮಾಡ ಬೆಳೆದಿರೋ ಮಗಳು ಗಂಡಿಲ್ಲ, ನನ್ನ ಮಗಳ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ ಅನ್ಕೊಂಡು ಏನಾರು ಒಂದು ಚೂರಾರು ಏತ್ನಿದ್ ನಿನಗೆ? ಏತ್ನಿದ್ರೆ ಹೇಳು, ನನ್ನ ಮಗಳ ಗತಿ ಹಿಂಗೆ ಆಗದಲ್ಲ, ಏನಪ್ಪ ಮಾಡಬೇಕು ಎಂತಪ್ಪ ಮಾಡಬೇಕು ಅನ್ನೋದು ಜವಾಬ್ದಾರಿ ಅನ್ನೋದು ಇದ್ದದ್ದು ನಿನಗೆ. ಹೋಗೋನೆ ಅವ್ಳ ಕುಟೆ ನಾವ್ರಂಗಿ ಆಟ ಆಡಕ್ಕೆ, ನಾವ್ರಂಗಿ ಆಟವಾ ನಿನ್ನ ನಾವ್ರಂಗಿ ಆಟ ಆಡಿದ್ರೆ ನಿನ್ಗೆ ಹೆಂಗೆ ಮಾಡ್ಬೇಕು ಅಂತ ನನಗೆ ಗೊತ್ತಕಲ್ಲ. ಸರಿಯಾ? ನಿನ್ನ ಆಟಗಳನ್ನ ನೋಡ್ಕೊ ಕುತ್ಕೋತೀನಿ ಅಂತ ಮಾತ್ರ ಕಾಣಿಸ್ ಮನ್ಸಲು ಅನ್ಕೋಬೇಡ. ನಿನ್ಗೆ ಹೆಂಗೆ ಗತಿ ಕಾಣಿಸ್ಬೇಕು ಅಂತ ನನಗೆ ಗೊತ್ತು ಲೋಪರ್ ನನ್ನ ಮಗನೇ. ಹಾಂ, ಕತ್ತರಿಸ್ಬಿಡ್ತೀನಿ ಒಂದೇ ಸತಿ ಆಟ ಗೀಟ ಆಡಿದ್ರೆ ನೀನು.
ಅಯ್ಯೋ ಬುಡಮಿ ಆಯ್ತು ಬಿಡು, ಇನ್ಯಾರ ಸವಾಸಕ್ಕೂ ಹೋಯ್ಕಿಲ್ಲ, ನಿನ್ ಕಾಲ್ ಕಡ್ಕತೀನಿ ಇಳ್ತು. ಅವ್ವ ಸಾಯಿಸ್ಬಿಡ್ತಾಳೆ ಕಣವ, ಇವತ್ತು ಸಾಯಿಸ್ಬಿಡ್ತಾಳೆ. ಅಯ್ಯೋ ದೇವ್ರೇ, ನಾನು ಎತ್ತಿ ಒಂದ್ ದಿವಸ ಹಿಂಗೆ ಶಿಕ್ಷೆ ಕೊಟ್ಟಿತ್ತಿಲ್ವಲ್ಲಪ್ಪ, ಈ ಥರ ಶಿಕ್ಷೆ ಬಂಧನ ಕೊಡ್ತಾ ಕುಂತಾಳಲ್ಲಪ್ಪ ನನಗೆ. ಅಯ್ಯೋ ದೇವ್ರೇ, ಯಾವ ಜನ್ಮದಲ್ಲಿ ಯಾವ ಕರ್ಮ ಮಾಡಿದೆ ಅಂದ್ಬಿಟ್ಟು ಈ ಜನ್ಮದಲ್ಲಿ ನೀನು ಸಿಕ್ಕಿದೆಯಮ್ಮಿ ನನಗೆ, ಈ ಥರ ಟಾರ್ಚರ್ ಕೊಡ್ತಾ ಕೂತಿದೆಯಲ್ಲಮ್ಮಿ ನೀನು. ಬಿಟ್ಬಿಡವಿ ನನ್ನ, ಬಿಟ್ಬಿಡು.
ಬಿಡ್ತಾರೆ ನಿನ್ನ. ತಗೊಬಂದು ಯಾಕೆ ನೀನು ಇಡೀ ಮೆಣಸಿಕಾಯ ಕುಡಿದು ಚಂದಾಗಿ ಹೊಗೆಯ ನೋಡ್ಲಾ. ಇವತ್ತಿಗೆ ಕೊನೆ, ಇನ್ನೊಂದು ದಿವಸ ಏನಾರೇ ನೀನು ಇದೇ ರಾವಟ ತೆಗೆದ್ರು ಮಾತ್ರ ಮಗನೇ, ಮೆಣಸಿಕಾಯಿ ಹೊಗೆ ಮಾತ್ರ ಅಲ್ಲ, ಇಷ್ಟಕ್ಕೆ ಮುಗ್ದೋಯ್ತು ಅನ್ಕೋಬೇಡ. ಬರೇ ಬರೇ ಕೆಂಪಗೆ ರೊಟ್ಟಿ ಕೈಯ ಕಾಯಿಸ್ಬಿಟ್ಟು ತಿಕ್ಕದ ಮೇಲೆ ಮಾಡ್ಬಿಡ್ತೀನಿ. ಎದಳಕ್ಕಾಗ್ಬೇಡ್ದು, ಕುತ್ಕೊಳಕ್ಕಾಗ್ಬೇಡ್ದು, ನಿಂತ್ಕೊಳಕ್ಕಾಗ್ಬೇಡ್ದು, ಅದೇ ಕತೆ ಮಾಡೋದು ನಾನು, ತಿಳ್ಕೊ. ಏನು ಅನ್ಕೊಬಿಟ್ಟಿದೀಯೇ? ಓಹೋ, ಈ ಚಾಮಿಂಗ್ ಮೋಸ ಮಾಡ್ಬಿಟ್ಟು ಬಚಾಯಿಸ್ಕೊಬೋದು ಅನ್ಕೊಂಡಿದ್ಯಾ? ಬೇಕಾ ನಿನ್ಗೆ ಈ ವಯಸ್ಸಲ್ಲವಲ್ಲವ? ಜವಾಬ್ದಾರಿ ಇಲ್ಲಿ ಮುಂಡೆ ಮಗನೇ. ಕರ್ಕ ಬಂದಲ್ಲ ಒಂದು ದಿವಸವ ಒಂದು ಕೆ ಜಿ ಕೋಳಿ ಬರ್ತಾನೆ ಕೊಡ್ಲಾ ನೀನು? ಏನು ಮಾಡಿದಿಲ್ಲ? ಮಗಳು ನೋಡಿದ್ರೆ ಗಂಡಿಲ್ಲ ನಿಂತವಳೆ, ಅವಳು ಒಂದು ನೇರ್ಪ್ ಮಾಡಬೇಕು, ಎಲ್ಲಾರ ಒಂದು ಗಂಡು ಹುಡ್ಬಿಟ್ಟು ಮದುವೆ ಮಾಡಬೇಕು ಅನ್ನೋ ಜ್ಞಾನ ಇದ್ದಲ್ಲ ನಿನಗೆ? ಜ್ಞಾನ ಇದ್ದದ ನಿನಗೆ? ನೀನು ಯೋಗ್ಯತೆಗೆ ಬೆಂಕಿ ಇಕ್ಕ, ನೀನು ಹೆಣ್ಣು ಹುಡ್ಕೊಂತಿರ್ಗಿಯಾ? ಮಗಳ ಪರಿಸ್ಥಿತಿ ಹಂಗಾರೆ ಅಲ್ಲಿ, ಮಗಳು ಬಾಳೆ ಹಂಗಾರೆ ಹಾಳು ಬಿದ್ದೋಗ್ಲಿ. ಓ ಅವತಾರ ಆಡ್ತಾನೆ ಅವತಾರವ. ನನ್ನ ಮಗಳು ಅಪ್ಪ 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 ಅಂತ ಬಾಯಿ ತುಂಬ ಕರಿತದಲ್ಲ, ನಿನ್ ಹೊಟ್ಟೆನಾರು ಉರಿಯಕ್ಕಿಲ್ವ ನಿನಗೆ? ನಿನ್ನ ಮಲಾಗ್ರು ಬಂದೋಗ, ನೀನು ಹೊತ್ಕೊಂಡೋಗ, ನಿನ್ ಬರ್ಬರ್ ಬಂದೋಗ, ನೀನು ಯಾಕೆ ಕೊಟ್ಟೋಗ, ನಿನ್ ತಿಥಿ ಮಾಡ, ನಿನ್ನ ಆಯ ಊರಲ್ಲೆಲ್ಲ ಎಳ್ದಾಡ್ಕೊಂಡು ನಾಯ್ತಿನ. ಓ ನಿನ್ನ ಕರಿನಗರ ಕೊಚ್ಚ, ನಿನ್ಗೆ ಯಾವಾಗಲೇ ಬುದ್ಧಿ ಬರೋದು ನಿನಗೆ? ನನ್ನ ಮಗಳು ಅಪ್ಪ ಅಪ್ಪ ಅಂತ ಆಸೆ ಮಾಡ್ಕೊತಿರ್ತದಲ್ಲ, ಅತ್ಕಾರ ಹೊಟ್ಟೆ ಉರಿಯಕ್ಕಿವಲ್ಲ ನಿನಗೆ? ನನ್ನ ಮಗಳು ನೋಡ್ರೆ ಅಯ್ಯೋ ಅನ್ಸಕ್ಕಿಲ್ವಲ್ಲ ನಿನಗೆ? ಹೆಣ್ಕೊಳ್ಬೇಕಲ್ಲ ಹುಡುಗಿರು ಹುಡುಕಂತಿರ್ಲ ಹುಡುಗಿರ ನಿನ್ನ ಬಾಯಲ್ಲಿ ಮುನ್ನಾಕ.
ಅಯ್ಯೋ, ನೀನ್ ಕಾಲ್ ಕಟ್ಕೊತೀನಿ, ಬಿಟ್ಬಿಡಮಿ, ತಪ್ಪಾಯ್ತು ಕಣಮಿ. ನೀನ್ ಯಾರ ಸುದ್ದಿಗೂ ಹೋಯ್ಕಿಲ್ಲ, ಯಾರ ಆದಿಗೂ ಹೋಯ್ಕಿಲ್ಲ. ನಿಂದ ಅಮ್ಮ ಅಂತೀನಿ, ಬಿಟ್ಬಿಡಮಿ, ಬಿಟ್ಬಿಡು ನನ್ನ. ನಿನ್ ಕಾಲ್ಗಾರೆ ಬೀಳ್ತೀನಿ, ಯಾರ ಸವಸಕ್ಕೂ ಹೋಯ್ಕಿಲ್ಲ, ಇನ್ನು ಯಾರ ಸುದ್ದಿಗೂ ಹೋಯ್ಕಿಲ್ಲ. ನನ್ಗೆ ಯಾರ ಸವಸು ಬೇಡ, ಇನ್ನು ಯಾರ ಸುದ್ದಿಗೂ ಹೋಯ್ಕಿಲ್ಲ. ಬಿಟ್ಬಿಡಮಿ, ಬಿಟ್ಬಿಡು, ನಿಂದ ಅಮ್ಮಯ್ಯ ಅಂತೀನಿ, ನಿನ್ ಕಾಲ್ ಕಟ್ಕೊತೀನಿ. ಆಯ್ಕಿಲ್ಲ, ಇನ್ನೊಂದು ಐದು ನಿಮಿಷ ಆದ್ರೂ ಸತ್ತೋಗ್ಬಿಡ್ತೀನಿ ಕಣಮಿ, ಸತ್ತೋಗ್ಬಿಡ್ತೀನಿ ನಾನು.
ಸಾಯಿ ಸಾಯಿ, ನೆಗದ್ ಬಿದ್ದೋಗು, ನಲ್ಲಿ ಕೈಯಾಗು ಸಾಯಿ ನನ್ನ ಮಗನ ನಿನ್ನ ಸಾಯಿ ಲೋಪ ನನ್ನ ಮಗನ ನಿನಗೆ. ನಿನ್ನ ಗಾಳಿಯ, ನಿನ್ನ ಗಾಳಿ ಹೊಡಿಯ, ನಿನ್ನ ಹೊರೆ ಹೊಡಿಯ, ನಿನ್ನ ಮೊಲಾಗ್ರು ಬರ ಸಾಯಿಲ ಸಾಯಿಲ, ಇನ್ನೂ ಸಾಯ್ದಾನೆ ಯಾಕೆ ಇದೆಯಾ ನೀನು?
ಅವ್ವ ಬಿಟ್ಬಿಡವ ಅತ್ತಾಗ ಅಪ್ಪನ, ಪಾಪ ಬಿಟ್ಬಿಡು.
ನೋಡ್ಲಾ ನೋಡ್ಲ ನನ್ನ ಮಗಳನ್ನ ಹೆಂಗ ಆಸೆ ಮಾಡೋದು, ಅಪ್ಪ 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 ಅಂತ ಬಿದ್ದೆ ಸಾಯ್ತದಲ್ಲ. ನೀನು ಅರ್ಥ ಮಾಡ್ಕೊಂಡಿದ್ದಿಲ್ಲ ನನ್ನ ಮಗಿನ, ನನ್ನ ಮಗಿನ ಕಷ್ಟ ಅರ್ಥ ಮಾಡ್ಕೊಂಡಿದ್ದಿಲ್ಲ ನೀನು. ಲೋಪ ನನ್ನ ಮಗನೇ, ಎಲ್ಲಾರೇ ಒಂದು ಗಂಡು ನೋಡಿ ಪತ್ತೆ ಮಾಡಿ ಮದುವೆ ಮಾಡೋದನ್ನ ಜ್ಞಾನಿದಲ್ಲ ನಿನ್ನ ಅಪ್ಪಾಗೆ ನೀನು. ನಿನ್ನ ಅಪ್ಪ ಬಾಯಲ್ಲಿ ಮುನ್ನಕ.
ಆಯ್ತು ಬಿಟ್ಬಿಡಮಿ, ಬಿಟ್ಬಿಡು, ನಿನ್ ಕಾಲ್ ಕಟ್ಕೊತೀನಿ, ಬಿಟ್ಬಿಡಮಿ, ಏ ಬಿಟ್ಬಿಡು, ನಿಂದ ಅಮ್ಮಯ್ಯ ಅಂತೀನಿ.
ಇವತ್ತಿಗೆ ಕೊನೆ, ಇನ್ನೊಂದು ದಿವಸ ಅವ್ಕೊಟ್ಟು ಮಾತಿಗೆ ತೆಗೆದು ಕಣ್ಣು ಬಿದ್ರೆ ನಿನ್ ತಿಥಿ ಮಾಡ್ತೀನಿ.
ಆಯ್ತು ಬಿಟ್ಬಿಡು, ಬಿಟ್ಬಿಡು, ಇವತ್ತು ಇನ್ನು ಯಾರ ಸುದ್ದಿಗೂ ಹೋಯ್ಕಿಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.